ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಅಕ್ಕನ ವಿರುದ್ಧನೇ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಅಕ್ಕನ ಮಾತಿಗೆ ತಿರುಗಿ ಬಿದ್ದ ದತ್ತಾಬಾಯಿಗೆ ಅಕ್ಕನ ನುಚ್ಚು ಮುಖ ಅನ್ನೋದು ಬಯಲಾಗೋಯ್ತಾ? ಹಾಗಾದ್ರೆ ಇಲ್ಲಿ ಶರು ತಲೆ ತಗ್ಸಿ ನಿಂತದ್ಯಾಕೆ? ತಮ್ಮನ ಮುಂದೆ ಸೋತ್ ಹೋಗ್ಬಿಟ್ರ? ಏನಾಯ್ತು, ಏನ್ ಕತೆ? ಮನೆಯಿಂದ ಹೋದ ದೃಷ್ಟಿ ವಾಪಸ್ ಮನೆಗೆ ಬಂದ್ಲ? ಏನಾಯ್ತು? ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಸೀಟಿನ ಮದುವೆ ಆಗಿದ್ದಾರೆ. ದೃಷ್ಟಿ ತನಗೆ ನಂಬಿಕೆ ದ್ರೋಹ ಮಾಡಿದ್ಲು. ಸ್ನೇಹಿತ ಅನ್ನೋ ಹೆಸರಲ್ಲಿ ತನ್ನ ಮೇಲೆ ಪ್ರೀತಿ ಇಟ್ಕೊಂಡು ತನ್ನ ಮರ್ಯಾದೆನ ತೆಗೆದು ನನ್ನನ್ನು ಪಡ್ಕೋಬೇಕು ಅಂತ ಇಷ್ಟೆಲ್ಲ ಮಾಡಿದ್ಲು ಅಂತ ಹೇಳಿ ದ್ವೇಷ ಮಾಡೋಕೆ ಶುರು ಮಾಡಿದ್ದಾರೆ ದತ್ತುಬಾ. ಅದಕ್ಕೆ ಅದೇ ಕಾರಣಕ್ಕೆ ಇಲ್ಲಿ ದೃಷ್ಟಿಯನ್ನ ಕೂಡ ಮದುವೆ ಆಗಿದ್ದಾರೆ. ಆದರೆ ದೃಷ್ಟಿ ಗೊತ್ತು ತನಗೇನು ಮಾಡಿದ್ದೀನಿ ಅಂತ. ಅವಳಿಗೊಂದು ವಿಶ್ವಾಸ ಇದೆ, ಖಂಡಿತ ಕೂಡ ಒಂದಲ್ಲ ಒಂದಿನ ಸತ್ಯ ಹೊರಗಡೆ ಬೀಳುತ್ತೆ, ಆಗ ಸಾವ್ಕಾರಗೆ ನನ್ನ ಮೇಲಿರೋ ಕೋಪ ಹೋಗುತ್ತೆ, ನಾನು ಯಾಕೆ ಮಾಡಿದ್ದೀನಿ ಅನ್ನೋ ವಿಷಯ ಗೊತ್ತಾಗುತ್ತೆ ಅಂತ. ಆದರೆ ಅದಕ್ಕೂ ಮೀರಿದ ಮತ್ತೊಂದು ಸತ್ಯ ಇವತ್ತು ದೃಷ್ಟಿಯನ್ನ ಹೆದರಿಸ್ತದೆ. ಆ ಒಂದು ಸತ್ಯ ಗೊತ್ತಾಗಿ ನಂಬಿಕೆ ಹುಟ್ಟಿದ್ರೆ ಮಗದೊಂದು ಸತ್ಯ ಗೊತ್ತಾಗಿ ಆ ನಂಬಿಕೆ ಮತ್ತೆ ಹಾಳಾಗುತ್ತೆ ಅಂತ. ಅದೇ ಅವಳ ನಿಜ ಬಣ್ಣದ ಸತ್ಯ. ಆಕೆಯ ಬಿಳಿ ಬಣ್ಣ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಗೊತ್ತಿಲ್ಲ. ದತ್ತಾಬಾಯಿ ಬಿಳಿ ಹುಡುಗಿಯರನ್ನ ದ್ವೇಷ ಮಾಡ್ತಾರೆ. ಆದ್ರೆ ಇವತ್ತು ದ ಮಾ ದೃಷ್ಟಿ ಮಾಡಿರೋ ಒಂದು ಎಡವಟ್ಟಿನಿಂದ ಇಂದು ಎಲ್ಲ ಹುಡುಗಿಯನ್ನ ಕೂಡ ದತ್ತಾಬಾಯಿ ದ್ವೇಷ ಮಾಡ್ತಿದ್ದಾರೆ. ಒಂದಿನ ಸತ್ಯ ಗೊತ್ತಾದ್ರೂ ದೃಷ್ಟಿಯನ್ನ ಕ್ಷಮಿಸಿದ್ರೆ ಮತ್ತೊಂದು ಕಡೆ ದೃಷ್ಟಿ ನಿಜ ಬಣ್ಣ ನಿಜ ಮಗದೊಮ್ಮೆ ದತ್ತಾಬಾಯಿ ಕೆರಳುವಂತೆ ಮಾಡುತ್ತೆ. ಅದೇ ಒಂದು ಭಯ ದೃಷ್ಟಿಗೆ ಇನ್ನೂ ಕೂಡ ಕಾಡ್ತಿರೋದು. ಆದ್ರೆ ಇಲ್ಲಿ ತನ್ನ ಗಂಡ ಏನೇ ಮಾಡಿದ್ರು ಕೂಡ ನಾನು ಅದನ್ನ ಯೋಚನೆ ಮಾಡಿದೆ ಅದನ್ನ ಸ್ವೀಕರಿಸ್ತೀನಿ, ಯಾವುದೇ ರೀತಿ ಕಷ್ಟ ಕೊಟ್ಟರೂ ಕೂಡ ಪರವಾಗಿಲ್ಲ, ಬಟ್ ಅವರನ್ನ ಕಷ್ಟದಿಂದ ದೂರ ಮಾಡೋದಷ್ಟೇ ನನ್ನ ಉದ್ದೇಶ. ಕಷ್ಟ ಅನ್ನೋದು ನನಗೇನು ಹೊಸ್ತಲ್ಲ, ಏನೇ ನರಕ ತೋರಿಸಿದ್ರು ಅದನ್ನ ನಾನು ಅನುಭವಿಸ್ತೀನಿ ಅಂತ ದೃಷ್ಟಿ ರೆಡಿಯಾಗಿದ್ದಾಳೆ. Because Dattabai ದೃಷ್ಟಿನ ಮದುವೆ ಆಗಿರುವುದೇ ನರಕ ತೋರಿಸೋದಕ್ಕೆ. ಈ ಕಡೆ ಓನರ್ ಇಡೀ ಆಸ್ತಿನ ಪಡ್ಕೋಬೇಕು ಅಂತ ಸ್ಕೆಚ್ ಹಾಕಿ ತನ್ನನ್ನು ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇಟ್ಕೊಂಡು ತನ್ನ ಬದುಕಲ್ಲಿ ಆಟ ಆಡಿದ ದೃಷ್ಟಿನೇ ನನ್ನ ಓನರ್ ಅಂತ ಹೇಳಿ ಕೂಡ ದತ್ತಾಬಾಯಿ ಹೇಳಿದ್ರು. ಆದರೆ ಇಲ್ಲಿ ದೃಷ್ಟಿ ಮದುವೆ ಆಗಿ ಮನೆ ಒಡತಿ ಆದರೂ ಕೂಡ ದತ್ತಾಬಾಯಿ ತನ್ನ ಕೈ ಅಡುಗೆನೆ ಊಟ ಮಾಡೋದು ಅಂತ ಹೇಳಿ ಅಡುಗೆ ಮಾಡ್ತಿದ್ದಾಳೆ. ಆದರೆ ಅದರ ನಡುವೆ ಶರು ಬರ್ತಾಳೆ, ಶರು ಎಳ್ಕೊಂಡು ಹೋಗ್ತಾಳೆ. ಆಲ್ರೆಡಿ ಇಲ್ಲಿ ಹೇಮ ಇಡೀ ಮನೆಯವ್ರನ್ನ ಅಂದರೆ ದೃಷ್ಟಿ ಮನೆಯವ್ರನ್ನ ಹೊರಗಡೆ ದಬ್ಬಕ್ಕೆ ರೆಡಿ ಆಗಿದ್ದಾರೆ. ಈ ಕಡೆ ಶರು ಕೂಡ ದೃಷ್ಟಿನ ಎಳ್ಕೊಂಡು ಬಂದಿದ್ದೆ, ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ತಾ ಇರಿ ಇಲ್ಲಿಂದ ಅಂತ ಎಳ್ದು ಬಿಸಾಡ್ತಾರೆ. ಈ ಕಡೆ ನೀನು ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿರೋ ರೈಟ್ಸ್ ಇಲ್ಲ, ಯಾಕಂದ್ರೆ ನನ್ನ ತಮ್ಮ ನಿನ್ನ ಮದುವೆ ಆಗಿರ್ಬಹುದು, ಆದರೆ ಅವನು ಕುಡಿದ ಮತ್ತಲ್ಲಿ ಅವನು ಏನು ಮಾಡ್ದ ಅನ್ನೋದು ಅವನಿಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ ನಾನು ಈ ಮನೇಲಿ ಇದ್ದೇ ಇರ್ತೀನಿ. ಯಾಕಂದ್ರೆ ನಾನು ದತ್ತ ಪಾಟೀಲ್ ಅವರ ಹೆಂಡತಿ, ಯಾವುದೇ ಕಾರಣಕ್ಕೂ ಕೂಡ ನಾನಿಲ್ಲಿಂದ ಹೋಗೋದಿಲ್ಲ ಅಂತ ಹೇಳಿ ಹಠ ಮಾಡ್ತಿದ್ದಾಳೆ ದೃಷ್ಟಿ. ಈ ಕಡೆ ಸೈಲೆಂಟ್ಗೆ ಫುಲ್ ಖುಷಿ ಆಗ್ತದೆ. ಯಾಕಂದ್ರೆ ದೃಷ್ಟಿ ಮೇಲೆ ಸೈಲೆಂಟ್ಗೆ ತುಂಬಾನೇ ನಂಬಿಕೆ ಇದೆ. ದೃಷ್ಟಿ ಏನೇ ಮಾಡಿದ್ರು ಕೂಡ ಖಂಡಿತ ಅದರಿಂದ ಏನೋ ರೀಸನ್ ಇರಬಹುದು ಅಂತ ಅವ್ರಿಗೆ ಅನ್ಸದೆ. ಆದ್ರೆ ಇಲ್ಲಿ ಶರು ಮಾತ್ರ ಏನ್ ಮಾತಾಡ್ತಿದ್ಯಾ ನೀನು? ಹೆಂಡ್ತಿನ, ನನ್ನ ತಮ್ಮನ ಹೆಂಡ್ತಿನ, ಅವನ ಬದುಕನ್ನೇ ಹಾಳು ಮಾಡ್ದವಳು ನೀನು. ಅಂಥದ್ರಲ್ಲಿ ನಿನ್ನ ನಾವು ನೀನು ಇಷ್ಟಪಟ್ಟು ಮದುವೆ ಆದ್ನ, ನಿನ್ನ ಮದುವೆಗೆ ಅರ್ಥನೇ ಇಲ್ಲ. ಅವ್ನು ನಿನ್ನ ಮೇಲೆ ದ್ವೇಷ ತೀರ್ಸ್ಕೊಳ್ಳೋಕೆ ಮದುವೆ ಆಗಿದ್ದು, ಕೋಪಕ್ಕೆ ಮದುವೆ ಆಗಿದ್ದು. ನಿನ್ನ ಮನೆಯವರೇ ಒಪ್ಕೋತಾರ ಆ ಮದುವೆನ ಅಂತ ಶರು ಕೇಳ್ತಿದ್ರೆ ಯಾರು ಒಪ್ಕೋತಾರೋ ಬಿಡ್ತಾರೋ, ಆದ್ರೆ ನಾನಂತೂ ಅವರ ಹೆಂಡ್ತಿನ, ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋದಿಲ್ಲ ಅಂದಾಗ ಏನು ಈ ತಾಳಿಯಿಂದ ಇಷ್ಟೆಲ್ಲ ಮಾತಾಡ್ತಿದ್ಯಾ, ಆ ತಾಳಿ ಕುತ್ತಿಗೆಲಿ ಇದ್ರೆ ತಾನೆ ಅಂತ ಹೇಳಿ ತಾಳಿಗೆ ಕೈ ಹಾಕಿ ಕಿತ್ತಾಕ್ ಹೋಗಕ್ಕೆ ಶರು ಮುಂದಾಗ್ತದಾಗೆ ಈ ಕಡೆ ದೃಷ್ಟಿ ರಬಲ್ ಆಗ್ತಾಳೆ. ದಯವಿಟ್ಟು ಚಿಕ್ಕಮ್ಮ ಅವರೇ, ಇಂಥ ಕೆಲಸ ಮಾಡಬೇಡಿ, ಇನ್ನೊಮ್ಮೆ ಯಾವುದೇ ಕಾರಣಕ್ಕೂ ಇಂಥ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ನಾನು ಅಗ್ನಿ ಸಾಕ್ಷಿಯಾಗಿ ದತ್ತ ಸಾವ್ಕಾರನ್ನ ಮದುವೆ ಆಗಿದ್ದೀನಿ, ಅಗ್ನಿ ಸಾಕ್ಷಿಯಾಗಿ ಎಲ್ಲರ ಮುಂದೆ ಈ ತಾಳಿ ಕಟ್ಟಿದ್ದಾರೆ. ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಈ ತಾಳಿನ ಕಿತ್ತೆಸೆಯೋ ಕೈ ಹಾಕಿದ್ರೆ ಕೈನೇ ಇಲ್ದಂಗೆ ಮಾಡ್ತೀನಿ ಅಂತ ಹೇಳಿ ಕೈನೇ ನುಲ್ಚಿ ಬಿಸಾಡ್ತಾಳೆ. ಇದರಿಂದ ಕೋಪ ಮಾಡ್ಕೊಂಡಂತ ಶರು ಕಪ್ಪಾಳಕ್ಕೆ ಬಾರ್ಸೋಕೆ ಹೋದ್ರೆ ಕ ಕಪ್ಪಾಳಕ್ಕೆ ಬಾರಿಸೋ ಕೈಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತಾಳೆ ದೃಷ್ಟಿ. ಬಟ್ ಇದರಿಂದ ಶಕುಂತಲ ಕೋಪ ಮಾಡ್ಕೊಂಡಿದ್ದ, ನೋಡು ಬಜರಂಗಿ, ನೀನು ನಿಜವಾಗ್ಲೂ ದತ್ತಂಗೆ ನಂಬಕಸ್ಥನೇ ಆಗಿದ್ರೆ ಮೊದಲು ದತ್ತ ಹಂಗೆ ಒಳ್ಳೇದಾಗಬೇಕು ಅನ್ಕೊಂಡಿದ್ರೆ ಈ ದೃಷ್ಟಿ ಮತ್ತೆ ಇವ್ರ ಕುಟುಂಬದವ್ರನ್ನ ಬಳ್ಳಾರಿಯಿಂದ ಹೊರಗಡೆ ಕಳಿಸ್ತಾ ಇರು ಅಂತ ಹೇಳ್ತಾರೆ. ಈ ಕಡೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ದೃಷ್ಟಿ ಹೋಗು ಅಂತ ಹೇಳಿದ್ರೆ ದೃಷ್ಟಿ ಹೋಗ್ತಿಲ್ಲ. ಹಾಗಾಗಿ ಬಜರಂಗಿ ಇಟ್ಕೊಂಡು ಎಳ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ದೃಷ್ಟಿ ಎಷ್ಟೇ ಹೇಳಿದ್ರು ಕೂಡ ಕೇಳೋದೇ ಇಲ್ಲ ಬಜರಂಗಿ. ನಂತರ ಅಣ್ಣ ನನ್ನ ಮನೆ ಎಲ್ಲೂ ಕೂಡ ಹೋಗೋದಿಲ್ಲ, ನಾನು ಅವ್ರ ಹೆಂಡತಿ ಅಲ್ಲೇ ಇರ್ತೀನಿ ಅಂದಾಗ ಏನು ಏನು ಮಾತಾಡ್ತಿದ್ಯಾ ನೀನು, ದತ್ತಂಗೆ ಎಷ್ಟೆಲ್ಲ ಮೋಸ ಮಾಡಿ ದ್ರೋಹ ಮಾಡ್ದೆ, ನಿನ್ನ ಮೇಲೆ ಅವನು ಎಷ್ಟೆಲ್ಲ ನಂಬಿಕೆ ಇಟ್ಕೊಂಡಿದ್ದ, ಅವ್ನಿಗೆ ಏನು ಬೇಕಿದ್ರು ಕ್ಷಮಿಸ್ತಾನೆ, ಆದರೆ ನಂಬಿಕೆ ದ್ರೋಹಿಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಸಾಹುಕಾರಿಗೆ ಕೆಟ್ಟದನ್ನು ಬಯಸ್ತೀನಿ, ನೀನು ಏನೇ ಮಾಡಿದ್ರು ಅದರಿಂದ ಒಂದು ಉದ್ದೇಶ ಇದೆ ಅಂತ ನಿಮ್ಗೆ ಅನ್ಸೋದಿಲ್ವಾ ಅಣ್ಣ ಅಂತ ದೃಷ್ಟಿ ಕೇಳ್ತಿದ್ರೆ, ಹೌದು ನೀನು ತುಂಬ ಒಳ್ಳೆಯವಳು ಅಂತಾನೆ ಅನ್ಕೊಂಡಿದ್ದೆ, ಆದರೆ ದತ್ತು ಎಷ್ಟ್ ಸತಿ ನಿಂಗೆ ಅವಕಾಶ ಕೊಟ್ಟ ಸತ್ಯ ಹೇಳು ಅಂತ, ಆದರೆ ನೀನು ಏನು ಅನ್ನೋ ಸತ್ಯ ಹೇಳಿದ್ಯಾ? ಖಂಡಿತ ಇಲ್ಲ. ಯಾಕಂದರೆ ನೀನು ದತ್ತನ್ಗೆ ಮೋಸ ಮಾಡ್ದೆ, ದತ್ತ ಸೀಮಾಯಿಂದ ಎಷ್ಟೆಲ್ಲ ಬರಳದ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ಆದರೆ ಇವತ್ತು ನಿನ್ನಿಂದಾಗಿ ಅವ್ನಿಗೆ ಎಷ್ಟು ಆಘಾತ ಆಗಿದೆ, ಅವನನ್ನು ಅದರಿಂದ ಹೊರಗೆ ತರಬೇಕು ಅಂದರೆ ಎಷ್ಟು ಕಷ್ಟ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ಯಾವುದೇ ಕಾರಣಕ್ಕೂ ಕೂಡ ನೀನು ಇಲ್ಲಿ ಕಾಣಿಸ್ಕೋ ಕೂಡ್ದು, ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಾರೆ. ಈ ಕಡೆ ಮಹಾದೇವ್ ಗೌಡ್ರಂತೂ ಇಲ್ಲಿ ಮಾಧವಯ್ಯ ಅಂತೂ ನನ್ನ ಮಗಳು ನಿಮಗೋಸ್ಕರ ಪ್ರಾಣ ಉಳಿಸಿದಾಳೆ, ಇಷ್ಟೆಲ್ಲ ಮಾಡಿದ್ದು ಕೂಡ ನನ್ನ ಮಗಳ ವಿಷಯದಲ್ಲಿ ಈ ರೀತಿ ನಡ್ಕೋತಿದ್ರಲ್ಲ ಅಂದಾಗ ಅದಕ್ಕೋಸ್ಕರನೇ ಜೀವಂತವಾಗಿ ಹೋಗ್ತಿದ್ರು ಹೋಗ್ತಿರೋದು, ಇಲ್ಲ ಅಂದರೆ ಖಂಡಿತ ಜೀವಂತವಾಗಿ ಹೋಗ್ತಿರ್ಲಿಲ್ಲ ನೀವು ಅಂತ ಬಸ್ ಹತ್ಸೇ ಬಿಡ್ತಾರೆ. ಫೈನಲಿ ಬೆಂಗಳೂರು ತನಕ ಯಾವುದೇ ಕಾರಣಕ್ಕೂ ಬಸ್ ನಿಲ್ಕೂಡ್ದು ಅಂತ ಆರ್ಡರ್ ಕೂಡ ಮಾಡ್ತಾರೆ. ಈ ಕಡೆ ಶಕುಂತಲಾ ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ತಂಗಿರಂತೂ ಇನ್ನೂ ಕೂಡ ದತ್ತಂಗೆ ಗೊತ್ತಾಗಿಲ್ಲ, ಗೊತ್ತಾದ್ರೆ ಅವ್ನು ಸುಮ್ಮನೆ ಇರ್ತಾನ ಅಂದಾಗ ಸುಮ್ಮನೆ ಇದ್ದೇ ಇರ್ತಾನೆ. ಏನು ಮಾಡ್ಕೋತಾನೆ, ಏನೂ ಕೂಡ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಕೈಯಲ್ಲಿ ಬಾಟಲ್ ಇದೆ, ಕುಡ್ಕೊಂಡು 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 ಎಂಟು ವರ್ಷ ಸೀಮಾಗ ಹದಿನೈದು ವರ್ಷ ಅವರಿಬ್ರಿಗೆ ಇಡೀ ಜನ್ಮ ಪೂರ್ತಿ ನೆಮ್ಮದಿ ಹಾಳು ಮಾಡಿಕೊಂಡೆ ಕಾಲ ಕಳೀತಾನೆ. ಅದನ್ನ ನೋಡಿ ಖುಷಿ ಪಡೋದಷ್ಟೇ ನಮ್ಮದು ಅಂತ ಹೇಳ್ತಿದ್ದಾರೆ. ಈ ಕಡೆ ಬಜರಂಗಿಗೆ ಒಪ್ಸಿರೋದು ಯಾವುದೇ ಕಾರಣಕ್ಕೂ ದೃಷ್ಟಿ ಮತ್ತೆ ವಾಪಸ್ ಬರೋಕ್ಕಂತೂ ಸಾಧ್ಯ ಇಲ್ಲ ಅಂತ ಶರು ಸೆಲೆಬ್ರೇಟ್ ಮಾಡ್ತಿದ್ರೆ ಈ ಕಡೆ ದತ್ತ ಬಾಯ್ ಹೀಗೆ ಹುಟ್ಟು ಕುತ್ಕೋತಿದ್ದಾಗೆ ದೃಷ್ಟಿ ಇನ್ನೂ ಕೂಡ ತಿಂಡಿ ಮಾಡಿಲ್ವಾ, ಯಾಕೆ ಓ ಮನೆ ಯಜಮಾನಿ ಆಗ್ತಿದ್ದಾಗೆ ತಿಂಡಿ ಮಾಡೋದನ್ನೇ ನಿಲ್ಲಿಸ್ಬಿಟ್ಲ ಅಂತ ಸೈಲೆಂಟ್ನ ಕೇಳ್ತಿದ್ದಾರೆ. ಈ ಕಡೆ ಸೈಲೆಂಟ್ ಇಲ್ಲ, ದೃಷ್ಟಿ ಮನೆಯಿಂದ ಹೊರಟೋಗ್ಬಿಟ್ಲು ಅಂತದಾಗ ಯಾರು ಹೇಳಿದ್ದು ಅಂತ ಹೇಳಿ ಕಿರ್ಚಾಡ್ತಿದ್ದಾರೆ. ಅಷ್ಟೆಲ್ಲ ಅಕ್ಕ ತಂಗಿರು ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಬಂದಿದ್ದೆ ದತ್ತು, ನಿನ್ನ ಬದುಕು ಈ ರೀತಿ ಆಗೋದಕ್ಕೆ ಕಾರಣ ಅವಳೇ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ನನ್ನ ತಮ್ಮನ ಬದುಕನ್ನು ನರಕ ಮಾಡಿಬಿಟ್ಲು ನಿಜವಾಗ್ಲೂ ಕೂಡ. ಜೊತೆಗೆ ನನ್ನ ಅಮ್ಮನ್ನ ನಮ್ಮಿಂದ ದೂರ ಮಾಡಿಬಿಟ್ಲು, ನನ್ನ ಅಮ್ಮ ಕೂಡ ನಮ್ಮಿಂದ ದೂರ ಹೋಗ್ಬಿಟ್ರು. ಇಷ್ಟೆಲ್ಲ ಆಗಿದ್ದಕ್ಕೆ ನಾನು ಒಂದು ರೀತಿ ಕಾರಣ ಅಂತ, ಇದಕ್ಕೆಲ್ಲ ಕಾರಣ ಯಾರು ಹೇಳುವ ದೃಷ್ಟಿ, ಅದಕ್ಕೋಸ್ಕರ ಅವಳಿಂದ ಇನ್ನೆಷ್ಟೆಲ್ಲ ಆಗ್ಬೋದು ಅಂತ ಹೇಳಿ ನಾನೇ ಅವಳನ್ನು ಮನೆಯಿಂದ ಹೊರಗಡೆ ದಬ್ಬಬಿಟ್ಟೆ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ಯಾ ಅಕ್ಕ? ಇಲ್ಲ, ಯಾವುದೇ ಕಾರಣಕ್ಕೂ ಅವಳು ಮನೆಯಿಂದ ಹೋಗ್ಕೂಡ್ದು. ನಾನು ಅವಳನ್ನ ತಾಳಿ ನಾನು ಅವಳಿಗೆ ತಾಳಿ ಕಟ್ಟಿರೋ ಗಂಡ ಅಂದಮೇಲೆ ಅವಳು ಏನೇ ಇದ್ರೂ ನನ್ನ ಮಾತನ್ನ ಕೇಳಬೇಕು, ಜೊತೆಗೆ ಅವಳ ಬಗ್ಗೆ ರೈಟ್ಸ್ ಇರೋದು ನನಗೆ ಮಾತ್ರ ಅವಳ ಮೇಲೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ದತ್ತು? ತನ್ನ ತಮ್ಮಂಗೆ ಏನು ಒಳ್ಳೇದು ಅನ್ನೋದನ್ನ ಅಕ್ಕ ಡಿಸೈಡ್ ಮಾಡೋಕ್ಕಾಗೋದಿಲ್ವ? ನನಗೆ ಅಧಿಕಾರ ಇಲ್ವಾ ಅಂದಾಗ ಹೌದು ಅಕ್ಕ, ತಮ್ಮಂಗೆ ಏನು ಒಳ್ಳೇದು ನೀನು ಡಿಸೈಡ್ ಮಾಡುವ ಅಧಿಕಾರ ನಿನಗಿದೆ, ಹಾಗೆ ನನಗೇನು ಒಳ್ಳೇದು ಅನ್ನೋದನ್ನ ನಾನು ಡಿಸೈಡ್ ಮಾಡ್ಕೋಬಹುದಲ್ವ? ಯಾವುದೇ ಕಾರಣಕ್ಕೂ ದೃಷ್ಟಿ ಎಲ್ಲಿಂದ ಆಚೆ ಹೋಗಬಾರ್ದು ಅಂತಂದ್ರೆ ಆಲ್ರೆಡಿ ಹೋಗಿದ್ದಾಯ್ತು ಅಂತ ಹೇಳಿ ಸೈಲೆಂಟ್ ಹೇಳಿದಾಗ ಎಲ್ಲೇ ಇದ್ರು ಅವಳು ವಾಪಸ್ ಮನೆ ಕರ್ಕೊಂಡು ನಾನು ಬಂದೇ ಬರ್ತೀನಿ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಹೊರಡ್ತಿದ್ದಾರೆ. ಹಾಗಿದ್ರೆ ಮನೆಯಿಂದ ಹೋಗಿರೋ ದೃಷ್ಟಿಯನ್ನ ವಾಪಸ್ ಮನೆ ಕರ್ಕೊಂಡು ಬರೋಕೆ ರೆಡಿ ಆಗಿದ್ದಾರೆ ದತ್ತು. ಹಾಗಿದ್ರೆ ವಾಪಸ್ ಬರ್ತಾಳೆ ದೃಷ್ಟಿ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.